ಹಾಯ್ ಫ್ರೆಂಡ್ಸ್, ನೋಡಿ ಮೇಲ್ಗಡೆ ಒಂದು ವಿಡಿಯೋ ಬರ್ತಾ ಇದೆ. ಇನ್ಸ್ಟಾಗ್ರಾಮ್ ಓಪನ್ ಮಾಡೋ ಸಾಕು, ಒಂದೇ ವಿಡಿಯೋ ಬರ್ತಾ ಇದೆ. ಹಾಸನಲ್ಲಿ ಆಗಿರುವಂಥ ನೈಜ ಘಟನೆ. ಒಂದು ಹುಡುಗ ಮದುವೆ ಆಗಬೇಕಾದ್ರೆ ಇನ್ನೇನು ತಾಳಿ ಕಟ್ಟೋ ಟೈಮಲ್ಲಿ ಹುಡುಗಿ ಬೇಡ ಅಂತಾಳೆ, ಅಷ್ಟೇ ರೀಸನ್ನು. ಅವು ಯಾಕೆ ಕೇಳಿದರೆ, ಯಾಕೆ ಅಂತ ಕೇಳಿದ್ರೆ ನಾನು ಇಷ್ಟಪಡ್ತಿರೋ ಹುಡುಗ ಬೇರೆಯೇ. ನಾವು ಹುಡುಗಿ ಒಂದೇ ಒಂದು ಕ್ವಶನ್ ಕೇಳ್ತಿರೋದು ಎಲ್ಲರೂ ಏನು, ಹುಡುಗಿ ಮೊದಲೇನೆ ಹೇಳೋಕೆ ಏನಾಗಿತ್ತು, ಯಾಕೆ ಹೇಳಲಿಲ್ಲ ಅವಳು? ಮೋಸನೇ ಅಲ್ವಾ ಇದು? ಹುಡುಗಗೂ ಮೋಸನೇ, ತಾಯಿ ತಂದೆಗೂ ಮೋಸನೇ. ಯಾಕಂದರೆ ತಾಯಿ ತಂದೆ ಎಷ್ಟೋ ಕಷ್ಟಪಟ್ಟು ಮದುವೆಯವರೆಗೂ ಬಂದಿದೆ ಅಂದಮೇಲೆ ಅರ್ಥ ಮಾಡ್ಕೊಳ್ಳಿ. ಇನ್ನೇನು ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ಆ ಕಡೆ, ಈ ಕಡೆ ನೋಡಿದ್ರೆ ತಾಳಿ ಕಟ್ಟೋ ಟೈಮು, ಇನ್ನೇನು ಜನ ತಾಳಿ ಕಟ್ಟಬೇಕು ಅಕ್ಷತೆ ಹಾಕೋ ಟೈಮಲ್ಲಿ ಬೇಡ ಅನ್ನೋ ಹುಡುಗಿ ಅಂತಂದರೆ ಈ ಹುಡುಗಿಗೆ ಎಷ್ಟು ಮೋಸ ಮಾಡಿರ್ಬೋದು ಅವಳು. ಈ ಥರ ದಯವಿಟ್ಟು ಯಾವ ಹುಡುಗಿನೂ ಮೋಸ ಮಾಡಬೇಡಿ. ಯಾಕಂದರೆ ಇವ್ರು ನಂಬಿ ತಾಯಿ ತಂದೆ ನಮ್ಮನ್ನು ಎಲ್ಲಿಗೋವರೆಗೂ ಕರ್ಕೊಂಬಂದಿರ್ತಾರೆ. ತಾಯಿ ತಂದೆಗೆ ಒಂದು ಗೌರವ ಕೊಡಿ, ಒಂದು ಮಾಡ್ತಿರೋ ಮಾಡ್ಕೊಳ್ತಿರೋ ಗಂಡಗೆ ಒಂದು ಮರ್ಯಾದೆ ಕೊಡಿ ಅಂತ ನನ್ನ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ.